ಇವತ್ತು ನಾನು ಪೂರಿ ಮತ್ತು ಸಾಗು ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಪೂರಿ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿ ಇಟ್ಕೋಬೇಕಲ್ಲ, ಅದಕ್ಕೆ ಫಸ್ಟು ಪೂರಿ ಹಿಟ್ಟನ್ನು ಕಲಸಿ ಇಟ್ಕೊಬಿಟ್ಟಿದ್ದೀನಿ. ಸೊ ಇವಾಗ ಅದನ್ನು ಮುಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟು ತರಕಾರಿ ಏನೇನು ತೊಗೊಂಡಿದ್ದೀನಿ ಅಂದರೆ ಕ್ಯಾಪ್ಸಿಕಮ್ಮು, ನವಿಲು ಕೋಸು, ಬೀನ್ಸು, ಬಟಾಣಿ, ಕ್ಯಾರೆಟು ಮತ್ತು ಆಲೂಗೆಡ್ಡೆ. ನೆಕ್ಸ್ಟು ಟೊಮೊಟೊ, ಈರುಳ್ಳಿ. ಸೊ ಇದು ಸ್ಪೈಸ್ ಮಸಾಲ, ಚಕ್ಕೆ, ಲವಂಗ, ಏಲಕ್ಕಿ. ಅದಾದಮೇಲೆ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಕಾಯಿ, ಗಸಗಸೆ, ಸೊ ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ಗರಂ ಮಸಾಲ, ಧನ್ಯ ಮ ಧನ್ಯಾ, ಚಿಲ್ಲಿ, ಅರಿಶಿನ, ಗರಂ ಮಸಾಲ, ಸ್ವಲ್ಪ ಎಣ್ಣೆ. ಇವಾಗ ಮೊದಲಿಗೆ ನಾವು ಕುಕ್ಕರ್ಗೆ ಹಾಕ್ಕೊಂಡು ಇದನ್ನು ಎರಡು ವಿಷಲ್ ಕೂಗ್ಸ್ಕೊಳ್ಳೋಣ. ಒಂದು ವಿಷಲ್ ಸಾಕು. ತರಕಾರಿನ ವಿಸಲ್ ಹಾಕ್ಸ್ಕೊಳ್ಳೋಣ ಒಂದು. ನಾನು ಬೆಳಿಗ್ಗೆ ಬೇಗ ನನ್ನ ಮಗ ಸ್ಕೂಲ್ಗೆ ಹೋಗ್ತಾನೆ ಅಂತೇಳಿ ರಾತ್ರಿನೇ ತರಕಾರಿ ಎಲ್ಲ ಹಚ್ಚಿಟ್ಕೊಂಡು ವಾಶ್ ಮಾಡಿಕೊಂಡು ಈ ಥರ ಡಬ್ಬಿಯಲ್ಲಿ ನಾನು ಇಟ್ಕೊಂಡಿದ್ದೀನಿ ಒಂದೊಂದೇ ಆಗಿ, ತುಂಬ ಈಸಿ ಆಗುತ್ತೆ ಅಂತೇಳಿ. ಈಗ ಒಂದೊಂದೇ ಆ್ಯಡ್ ಮಾಡ್ಕೊಳ್ಳೋಣ ಕುಕ್ಕರಿಗೆ. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಒಂದು ವಿಷಲ್ ಹಾಕ್ಸ್ಕೊಳ್ಳೋಣ ಸಾಕು. ಇವಾಗ ನಾನು ಕ್ಯಾಪ್ಸಿಕಮ್ಮು, ನವಿಲು ಕೋಸು, ಕ್ಯಾರೆಟು, ಆಲೂಗೆಡ್ಡೆ, ಬೀನ್ಸು, ಬಟಾಣಿ. ಹೀಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಎರಡು ವಿಷಲ್ ಬರ್ಸ್ಕೊಳ್ಳೋಣ. ಇದೆರಡು ವಿಷಲ್ ಬರಲಿ. ನೆಕ್ಸ್ಟು ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ತರಕಾರಿಗೆ ಸ್ವಲ್ಪ ರುಚಿ ಹಿಡಿದೆ ಅಂತ ಸ್ವಲ್ಪ ಸ್ವಲ್ಪ ಸಾಲ್ಟು ಸಾಲ್ಟ್ ಹಾಕ್ಬಿಟ್ಟು ಇವಾಗ ಕ್ಲೋಸ್ ಮಾಡೋಣ. ಒಂದು ವಿಸಲ್ ಬರಲಿ. ಸೊ ಇವಾಗ ನಾವು ರುಬ್ಬೋದಕ್ಕೆ ಏನೇನು ಮಾಡ್ಕೊಳ್ಳೋಣ, ರುಬ್ಬೋದಕ್ಕೆ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಇದನ್ನು. ಇವಾಗ ಜಾರ್ ತೊಗೊಂಡಿದ್ದೀನಿ. ಈಗ ನಾವು ಇದನ್ನು ಒಂದು ಸ್ವಲ್ಪ ರುಬ್ಕೊಳ್ಳೋಣ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ನಾನು ಕೊಬ್ಬರಿ ತೊಗೊಂಡಿದ್ದೀನಿ, ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಸ್ವಲ್ಪ ಗಸಗಸೆ, ಸ್ವಲ್ಪ ನೀರು, ರುಬ್ಕೊಳ್ಳೋಣ ಇದನ್ನು. ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ. ಇಷ್ಟು ನೈಸಾಗಿ ರುಬ್ಕೊಂಡ್ರೆ ಸಾಕು. ಅತಿ ದಪ್ಪಗೂ ಬೇಡ, ಅತಿ ಸಣ್ಣಗೂ ಬೇಡ, ಮೀಡಿಯಮಾಗಿ ರುಬ್ಕೊಂಡಿದ್ದೀನಿ.
ನಾನಿವಾಗ ಪೂರಿ ಮಾಡ್ಕೊಳ್ಳೋದಕ್ಕೆ ಅದು ವಿಷಲ್ ಬರೋ ಬರೋವರೆಗೂ ಪೂರಿಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಆಯಿಲ್ ಕಾಯೋಕ್ಕೆ ಇಟ್ಟಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಆಯಿಲ್ ಹಾಕ್ತಿದ್ದೀನಿ. ಇದು ಆಯಿಲ್ ಕಾಯೋವರೆಗೂ ನಾನು ಒಂದೆರಡು ಪೂರಿ ಮಾಡಿ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ. ಸೊ ಇಷ್ಟು ಆಯಿಲ್ ಹಾಕಿ ನಾನು ಕಾಯೋಕೆ ಇಡ್ತಾಯಿದ್ದೀನಿ. ಸೊ ಇದು ಕಾಯ್ತಾ ಇರಲಿ, ನನಗೆ ಎರಡು ಪೂರಿ ರೆಡಿ ಮಾಡ್ತೀನಿ ಬನ್ನಿ. ಮೊದಲಿಗೆ ಒಂದು ಆರು ಪೂರಿ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ದಪ್ಪ ಹಿಟ್ಟು ತೊಗೊಂಡು ಈಗ ಇದನ್ನು ನಾನು ಒತ್ಕೋತೀನಿ. ಹಾಗೆ ಇದು ವಿಷಲ್ಲು ಬಂತು, ಒಂದು ವಿಷಲ್ ಬಂದಿದೆ. ಸೊ ಒಂದು ವಿಷಲ್ ಸಾಕು. ಸೊ ಇದನ್ನು ನಾನು ಆಫ್ ಮಾಡ್ಕೋತೀನಿ, ಅದು ತಣ್ಣಗಾಗಲಿ. ಈ ಪೂರಿ ಒತ್ಕೊಳ್ಳೋಣ ಬನ್ನಿ. ಇವಾಗ ಬನ್ನಿ ಗ್ರೇವಿ ಮಾಡೋದು ಹೆಂಗೆ ಅಂತ ನೋಡೋಣ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಫಸ್ ಫಸ್ಟು ಒಂದು ಪ್ಯಾನ್ ಇಟ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕೋ. ಇವಾಗ ಎಣ್ಣೆ ಕಾದಿದೆ. ಈಗ ಸ್ವಲ್ಪ ಇದು ಲವಂಗ ಎರಡು ಚಕ್ಕೆ, ಒಂದು ಪಲಾವ್ ಎಲೆ ಹಾಕ್ಕೊಳ್ಳೋಣ. ಸೊ ಇದಕ್ಕೆ ಹಾಗೆ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕೆಂಪಗಾಗಿದೆ. ಇದಕ್ಕೆ ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಬೇಕನ್ನೋರು ಹಾಕೋಬೋದು, ಇಲ್ಲ ಅಂತಂದರೆ ಮೊಸರು ಆ್ಯಡ್ ಮಾಡ್ಕೋಬೋದು ನೀವು. ಮೊಸರು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಮೊಸರನ್ನು ಹಾಕೋಬೋದು. ನಾನು ಟೊಮೊಟೊ ಇತ್ತು ಜಾಸ್ತಿ ಅಂದ್ಬಿಟ್ಟು ನಾನು ಟೊಮೊಟೊನೇ ಹಾಕ್ಕೊಂಡಿದ್ದೀನಿ. ಇದೊಂದು ಎರಡು ನಿಮಿಷ ಫ್ರೈ ಆಗಲಿ ಟೊಮೊಟೊ. ಟೊಮೊಟೊ ಆಗಿ ಬಂದಿದೆ. ಸೊ ಇದಕ್ಕೆ ಇದಕ್ಕೀಗ ಗರಂ ಮಸಾಲ ಗರಂ ಮಸಾಲ ಸ್ವಲ್ಪ, ಸೊ ಇದು ಧನ್ ಧನಿಯಾ, ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಪೌಡರ್.
ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನ ಹಸಿ ವಾಸನೆ ಹೋಗೋವರೆಗೂ ಮಾಡ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ತೆಗಿತಾ ಇದ್ದೀನಿ, ತಣ್ಣಗಾಗಿದೆ. ಸೊ ತರಕಾರಿ ಈಗ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ಇದು ಕಡಾಯಿಗೆ ಸರ್ವ್ ಮಾಡ್ಕೊಳ್ಳೋಣ. ಹಾಗೆ ಈ ರುಬ್ಬಿರೋ ಮಸಾಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬಂದಿದೆ. ಈಗ ತರಕಾರಿ ಇವೆಲ್ಲ ಬೆಂದಿರೋದ್ರಿಂದ ಏನು ಜಾಸ್ತಿ ಬೇಯಿಸೋಗಿಲ್ಲ. ಸೊ ಇದು ಸ್ವಲ್ಪ ಒಂದೆರಡು ಕುದಿ ಬಂದ್ರೇ ಸಾಕು. ಇಷ್ಟು ತಿಕ್ಕಾಗಿದೆ, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ. ದೋಸೆಗೆ, ಪೂರಿಗೆ, ಸೊ ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಈಗ ನಾವು ಪೂರಿ ಮಾಡ್ಕೊಳ್ಳೋಣ. ಪೂರಿಗೂ ಎಣ್ಣೆ ಕೈಯಾಕಿಟ್ಟಿದ್ದೀನಿ. ಸೊ ಇವಾಗ ಪೂರಿ ಹಾಕ್ಕೊಳ್ಳೋಣ ಬನ್ನಿ. ಇದೊಂದೆರಡು ಕುದಿ ಬರೋಷ್ಟರೊಳಗೆ ನಾವು ಪೂರಿ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಇದಕ್ಕೆ ನಾನು ರುಚಿ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಲ್ಟು ತರಕಾರಿ ಬೇಯೋದಕ್ಕೆ ಹಾಕ್ಕೊಂಡಿದ್ದೆ, ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಐದು ಪೂರಿ ಒತ್ತಿಟ್ಕೊಂಡಿದ್ದೀನಿ ಇವಾಗ. ಸೊ ಇದನ್ನು ಎಣ್ಣೆಗೆ ಹಾಕೋಣ ಬನ್ನಿರಿ. ಇವಾಗ ಹೇಗೆ ಬರುತ್ತೆ ಅಂತ ನೋಡೋಣ. ನೋಡಿ, ಈ ಥರ ಉಬ್ಬಿ ಬರುತ್ತೆ. ಸ್ವಲ್ಪ ಅದಕ್ಕೆ ಎಣ್ಣೆನ ಈ ಥರ ಹಾಕ್ಕೊಳ್ಳೋಣ. ಇದಕ್ಕೆ ನಾನು ಪೂರಿಗೆ ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು, ಚಿರೋಟಿ ರವೆ ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ ಚಿರೋಟಿ ರವೆ ಹಾಕಿದ್ರೆ. ಈ ಥರ ದಪ್ಪ ದಪ್ಪಕ್ಕೆ ಉದುರುದ್ರಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಹಿಂಗೆ ಉಬ್ಬಿ ಬರುತ್ತೆ ಚಿರೋಟಿ ರವೆ ಹಾಕಿದ್ರೆ. ಹಿಂಗೆ ದಪ್ಪ ದಪ್ಪಕ್ಕೆ ಪೂರಿ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ಆಗಿದೆ, ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗೂ ಬಂದಿದೆ. ಸೊ ಇದು ನೋಡಿ ಎಷ್ಟೆಷ್ಟು ಇದಾಗಿದೆ. ನಾನು ಕೊಬ್ಬರಿ ಹಾಕಿರೋದ್ರಿಂದ ಸೊ ಈ ಥರ ಬಂದಿದೆ. ನೀವು ತೆಂಗಿನ ಹಸಿಕಾಯಿ ಹಾಕೋಬೋದು ಅಥವಾ ಕೊಬ್ಬರಿ ಹಾಕೋಬೋದು, ಏನಾರು ಹಾಕೋಬೋದು. ಸೊ ಈಗ ನಂದು ಪೂರಿ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ಹಾಲಿನ ಕೆನೆ ಆ್ಯಡ್ ಮಾಡ್ತೀನಿ. ನಾನೇ ಕಾಯಿಸಿಟ್ಕೊಂಡು ಮನೆಯಲ್ಲಿ ಹಾಲಿನ ಕೆನೆ ತಯಾರು ಮಾಡ್ಕೋತೀನಿ. ಕಾಯಿಸ್ಕೊಂಡು ಫ್ರಿಜ್ಜಿಗೆ ಸ್ವಲ್ಪ ಇಟ್ಕೊಂಡ್ರೆ ಈ ಥರ ಕೆನೆ ಬರುತ್ತೆ. ನಾನು ಈಗ ಬೆಳಿಗ್ಗೆ ಕಾಯಿಸಿಟ್ಟಿರೋದ್ರಿಂದ ಸ್ವಲ್ಪ ಬಂದಿದೆ. ನೀವು ರಾತ್ರಿನೇ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕೆನೆ ಬರುತ್ತೆ. ನಾನು ಇದಕ್ಕೆ ಸ್ವಲ್ಪ ಕೆನೆನ, ಹಾಲು ಕೆನೆನ ಆ್ಯಡ್ ಮಾಡ್ಕೋತೀನಿ. ಇದನ್ನು ನೀಟಾಗಿ ಈ ಥರ ಸ್ಪೂನಲ್ಲಿ ಎತ್ಕೊಂಡು ಅಲ್ಲಿಗೆ ಆ್ಯಡ್ ಹಾಕ್ತೀನಿ. ಇಷ್ಟು ಕೆನೆ ಸಿಕ್ಕಿದೆ. ಸೊ ಇದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಇದು ಈಗ ತಿನ್ನೋದಕ್ಕೆ ರೆಡಿ. ನೀವು ಮನೇಲಿ ಇದೇ ಥರ ಟ್ರೈ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದು ಮಾಡೋದು ಮರಿಬೇಡಿ. ಇವಾಗ ನನ್ನ ಮಗನ ಟೇಸ್ಟ್ ನೋಡೋದಕ್ಕೆ ಕೊಡ್ತಾಯಿದ್ದೀನಿ. ಹೇಗಿದೆ ಅಂತ ನೋಡ್ಬಿಟ್ಟು ಹೇಳು ಮಗನೇ ಟೇಸ್ಟು, ಓಕೆನಾ? ತಗೋಪ. ಬಂತೇನೋ?
ಹಾಂ, ಸಕ್ಕತ್ತಾಗಿದೆ.
ಚೆನ್ನಾಗಿದೆಯಾ? ಓಕೆ. ನೋಡಿ, ಹೀಗೆ ನೀವು ಮನೇಲಿ ಮಾಡ್ಕೊಳ್ಳಿ, ಟ್ರೈ ಮಾಡ್ಕೊಳ್ಳಿ. ನೀವು ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.